ಬುಚ್ಚ ಬಿಡ್ರಿ ಮತ್ತೆ.
ಹೇ ಬಿಡಪ್ಪ.
ಇವಾಗ ವರ್ತೂರ್ ಪ್ರಕಾಶ್ ಅವರು ಕಾಂಗ್ರೆಸ್ಸನ್ನು ಸರ್ವನಾಶ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಹೌದು, ಹೇಳಿದ್ದಾರೆ. ಅವ್ರು ಆಗಂಗಿದ್ರೆ ಮಾಡಲಿ ನೋಡೋಣ. ಅವ್ರ ಕೈಯಲ್ಲಿ ಆಗಂಗಿದ್ರೆ ಮಾಡಲಿ ನೋಡೋಣ. ಅವರು ಸರ್ವನಾಶ ಆಗ್ತಾರಾ, ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತಾ ಅಂತ ಮುಂದಿನ ದಿನಗಳಲ್ಲಿ ಆ ದೇವರೇ ನೋಡ್ಕೊಳ್ತಾರೆ. ನಾವೇನು ಮಾಡೋದೇ ಬೇಕಾಗಿಲ್ಲ, ದೇವರೇ ನೋಡ್ಕೊಳ್ತಾರೆ.
ಈ ಸಾರಿ ಥರ್ಡ್ ಕ್ಲಾಸ್ ಬಂದವ್ರೆ ನೆಕ್ಸ್ಟ್.
ಕೋಲಾರದ ಮಾಧ್ಯಮದ ಸ್ನೇಹಿತರು ಎಲ್ರಿಗೂ ಗೊತ್ತಿದೆ ವರ್ತೂರ್ ಪ್ರಕಾಶ್ ಏನು, ಆತನ ಮಾತೇನು, ಆತನ ನಡವಳಿಕೆ ಏನು ಅಂತ. ಈ ಹಿಂದೆ ಕೂಡ ಹೇಳಿದೀವಿ, ವರ್ತೂರ್ ಪ್ರಕಾಶ್ ಅವರು ಮಾತಿಗೆ ನಾಲ್ಗೆಗೆ ಮತ್ತೆ ಮೆದುಳಿಗೆ ಲಿಂಕ್ ಇರೋದಿಲ್ಲ ಅಂತ.
ನೆಕ್ಸ್ಟ್ ಅವ್ನು ಡಿಪಾಸಿಟ್ ಇರಲ್ಲ ಸರ್.
ಅದಕ್ಕೂ ಅದಕ್ಕೆ ಲಿಂಕೇ ಇರೋದಿಲ್ಲ. ಒಂದೊಂದ್ಸರಿ ಏನ್ ಬೇಕಾದ್ರೂ ಮಾತಾಡ್ತಾರೆ. ಕಾಂಗ್ರೆಸ್ ಹೆಸರು ಹೇಳ್ಕೊಂಡು ಬಂದು ಇಲ್ಲಿ ಶಾಸಕರಾದಂಥದ್ದು ವರ್ತೂರ್ ಪ್ರಕಾಶ್. ಇವತ್ತು ಕಾಂಗ್ರೆಸ್ ಅನ್ನು ಸರ್ವನಾಶ ಮಾಡ್ತೀವಿ ಅಂತ ನಿರಂತರವಾಗಿ ನಿಮಗಳ ಮಧ್ಯೆ ಸದಾ ಹೇಳ್ಕೊಂಡೇ ಬರ್ತಿದ್ದಾರೆ. ಯಾಕೆ 2018ರಲ್ಲಿ ಗೆಲ್ಲಿಲ್ಲ ಅವರು? ಯಾಕೆ 2023ರಲ್ಲಿ ಗೆಲ್ಲಿಲ್ಲ? 2023ರ ಚುನಾವಣೆ ಪೂರ್ವದಲ್ಲಿ ಸಿದ್ದರಾಮಣ್ಣವ್ರು ಬರ್ತಾರೆ ಅಂತಂದಾಗ ಏನು ಹೇಳಿದ್ರು? ಇಲ್ಲಿ ಮೂರನೇ ಪ್ಲೇಸಿಗೆ ಕಾಂಗ್ರೆಸ್ ಇದೆ, ಇಲ್ಲಿ ಈ ಸಿದ್ದರಾಮಣ್ಣವ್ರು ಬಂದರು ಕೂಡ 50,000 ಮತದಲ್ಲಿ ಸೋಲ್ತಾರೆ ಅಂತ ಹೇಳಿದ್ರು. ಇವತ್ತು ಕೊತ್ತೂರು ಮಂಜುನಾಥ್ ಅವ್ರನ್ನ ಕೋಲಾರ ಜನತೆ ಎಷ್ಟು ಟೋಟಲ್ ಗೆಲ್ಲಿಸಿದ್ದು? 34,000 ಮತಗಳ ಅಂತರದಲ್ಲಿ ಅವರನ್ನು ಗೆಲ್ಲಿಸಿದ್ದು. ಇವತ್ತು ಪಾರ್ಲಿಮೆಂಟು ಕೂಡ ನಾವು ಸೋತಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಪಾರ್ಲಿಮೆಂಟಲ್ಲಿ ಕೂಡ ಕೋಲಾರ ಕ್ಷೇತ್ರದಲ್ಲಿ ಅವ್ರಿಗೆ ಏನು ಮತ ಬಂದಿತ್ತು ಅದಕ್ಕಿಂತ 5,000 ಓಟ್ ಜಾಸ್ತಿ ಬಂದಿದೆ. ಇವ್ರಿಗೆ 84,000 ಓಟ್ ಬಂದಿತ್ತು, 83,990 ಓಟ್ ಬಂದಿತ್ತು.
900.
ಇವತ್ತು 89,000 ಓಟ್ ಬಂದಿದೆ. ಇಲ್ಲಿ ಕಾಂಗ್ರೆಸ್ನ ಶಕ್ತಿ ಕಡಿಮೆ ಆಗಲಿಲ್ಲ. ಅವ್ರಿಗೆ ಏನು ಮಾಡ್ತೀರಿ, ಎರಡು ಸಾರಿ ಸೋತಿದ್ದಾರೆ. ಅಲ್ಲಿಂಗಾಗಿ ಅವ್ರಿಗೆ ಈಗ ಆ BJP ಜೊತೆಗೆ JDSನವರು ಸೇರಿರೋದ್ರಿಂದ ಅವರನ್ನ ಮೆಚ್ಚೋದಕ್ಕೋಸ್ಕರ ಕೆಲವು ಮಾತುಗಳಾಡ್ತಾರೆ. ಅದನ್ನೆಲ್ಲ ನಾವು ಗಂಭೀರವಾಗಿ ಪರಿಗಣಿಸಬಾರ್ದು. ನಾವು ಮತ್ತು ಶಾಸಕರು ಇನ್ನು ಮುಂದೆ ವರ್ತೂರ್ ಪ್ರಕಾಶ್ ಅವರ ಹೇಳಿಕೆಗಳಿಗೆ ನಾವು ಉತ್ತರ ಕೊಡೋದಿಲ್ಲ. ನಮ್ಮ ಉತ್ತರ ಏನಿದ್ರು ಕೂಡ ಅಭಿವೃದ್ಧಿಯ ಮುಖಾಂತರ ಅಷ್ಟೇ. ಅಭಿವೃದ್ಧಿ ಮಾಡಿ ಅವ್ರಿಗೆ ಉತ್ತರ ಕೊಡ್ತೀವಿ.